ಇವನೇ ನೋಡಿ ಶಿಕ್ಷಕಿ ಕೊಲೆಗೆ ಯತ್ನಿಸಿದ ಕಿರಾತಕ. Basrikatte ಯ ಅಪೂರ್ವ ಕೊಲೆಗೆ ಯತ್ನಿಸಿದ ಭಗ್ನ ಪ್ರೇಮಿ. ಪ್ರೀತಿಗೆ ನಿರಾಕರಿಸಿದ್ಲು ಅನ್ನೋ ಕಾರಣಕ್ಕೆ ಅಟ್ಯಾಕ್ ಮಾಡಿದ the villain. ಕಿರಾತಕನನ್ನ ಸ್ಪಾಟ್ ಮಹಜರಿಗೆ ಕರೆತಂದಿದ್ದ ಖಾಕಿ. ಪಬ್ಲಿಕ್ ಇಂಪ್ಯಾಕ್ಟ್ನಲ್ಲಿ ಸ್ಥಳ ಪಂಚನಾಮೆಯ ಎಕ್ಸ್ಕ್ಲೂಸಿವ್ ದೃಶ್ಯ. ಭವಿತ್ನನ್ನ ನೋಡಿ ಆಕ್ರೋಶ ವ್ಯಕ್ತಪಡಿಸಿದ Basrikatte ಜನರು.
ಎಸ್ ಅದು ಹೋಗ್ಲಿ, ಬೇರೆ ಎಂ ಒನ್ ನಂಬರ್ ಅಲ್ಲ, ಎಸ್.
ಅಲ್ಲಿ ಗಾಡಿ ಉಂಟಾ?
ಸೈನ್ ಹಾಕೋರು ಮಾತ್ರ ಮೇಲೆ ಬನ್ನಿ ಸರ್, ಹೋಗೋಣ.
ಇಲ್ಲ ಬೇಡ, ನಾವು ಅಲ್ಲಿಂದ ಸ್ಟಾರ್ಟ್ ಮಾಡ್ತೇವೆ. ಅದು ಅಲ್ಲಿ ಇಲ್ಲಿಂದ ಹೋಗಿಲ್ಲ.
ಇವ್ರು ಬಂದು ಪ್ರಯೋಜನ ಇಲ್ಲ.
ಸೇಫ್ಟಿಗೆ ಒಂದೊಂದ್ಸಲ ಮಾಡ್ತಾರೆ.
ಯಾರಾದ್ರೂ ಬೇಕಾದ್ರೂ ನೋಡ್ಬೋದು.
ನಿನ್ನೆ ಸಂಜೆ ನಡೆದಿರುವ Basrikatte ಭಾಗದಲ್ಲಿ ನಡೆದಿರುವ ಘಟನೆ ಅತ್ಯಂತ ಹೀನಾಯವಾದದ್ದು. ಅದನ್ನು ನಾವು ನಮ್ಮ ಪಂಚಾಯತಿ ಅಧ್ಯಕ್ಷನಾಗಿ ನಾನು ಖಂಡಿಸ್ತೇನೆ. ಮತ್ತು ಈ ಭಾಗದಲ್ಲಿ ಎಲ್ಲ ಗುಡ್ಡಗಾಡು ಪ್ರದೇಶ, ಇವತ್ತು ಧೈರ್ಯವಾಗಿ ಮಹಿಳೆಯರು ಮತ್ತು ಮಕ್ಕಳು ಓಡಾಡದಿದ್ದಂಥ ಪರಿಸ್ಥಿತಿ ಇಂಥ ದುರುಳರಿಂದ ನಡೀತಾ ಇದೆ. ಇವು ದೂರ ಆಗಬೇಕು. ಆದರೆ ಒಂದು ಸಂತೋಷದ ವಿಚಾರ ಅಂದರೆ, ಈ ಘಟನೆ ನಡೆದು ಕೇವಲ ಹನ್ನೆರಡು ಗಂಟೆ ಟೈಮಿಂಗ್ ಟೈಮಿನ ಒಳಗಡೆ ನಮ್ಮ ಜೈಪುರ ಪೊಲೀಸ್ ಠಾಣೆ ಇಲಾಖೆಯವರು ಅವ್ರನ್ನ ದತ್ತಗಿರಿ ಮಾಡಿದ್ದಾರೆ. ಮಾಡಿ ಅವರಿಗೆ ಸರಿಯಾದ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮೆಲ್ಲರ ಬೇಡಿಕೆ. ಇನ್ನು ಇಂಥ ದುರುಳರು ಇಂಥ ಈ ಕೆಲಸಗಳನ್ನು ಧೈರ್ಯವಾಗಿ ಕೈಗೊಳ್ಳದ ರೀತಿಯಲ್ಲಿ ಅವರಿಗೆ ಶಿಕ್ಷೆಗಳಾಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ನಾನು ಪೊಲೀಸ್ ಇಲಾಖೆಗೆ ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, M G road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.